ನಮಸ್ಕಾರ ವೀಕ್ಷಕರೇ, CL9 Kannada ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಕೋರ್ಟ್ ಸರ್ಕಲ್ ಬಳಿ ಬಸ್ಸು ಹಾಗೂ ಕಾರು ನಡುವೆ ಅಪಘಾತ. ರಾಯಬಾಗದಿಂದ ಹುಕ್ಕೇರಿ ಕಡೆಗೆ ಬರುತ್ತಿರುವ ಬಸ್ಸು ಉಪಹಾರ ಸೇವಿಸಿ ಸಿರಸಂಗಿ ಕಡೆಗೆ ಹೋಗುತ್ತಿರುವ ಕಾರು ಅಪಘಾತವಾಗಿರುತ್ತದೆ. ಕೋರ್ಟ್ ಸರ್ಕಲ್ ಹತ್ತಿರ ಇರುವ ಶ್ರೀ ರಾಘವೇಂದ್ರ ವೈಭವ್ ಹೋಟೆಲ್ನಲ್ಲಿ ಉಪಹಾರ ಸೇವಿಸಲಿಕ್ಕೆ ಹೋಟೆಲ್ ಮುಂದೆ ಪಾರ್ಕಿಂಗ್ ವ್ಯವಸ್ಥೆ ಇರುವುದಿಲ್ಲ. ರೋಡಿನ ಮೇಲೆ ಬೈಕ್ ಹಾಗೂ ಕಾರ್ ಗಾಡಿಗಳು ನಿಲ್ಲುತ್ತವೆ. ಹಾಗಾಗಿ ಅದು ಅಪಘಾತ ವಲಯವಾಗಿ ಮಾರ್ಪಾಡುತ್ತಿದೆ. ಕಾರ್ ಹಾಗೂ ಬೈಕ್ ಉಪಹಾರ ಸೇವಿಸಿ ಅಲ್ಲಿಂದ ಹೋಗುವಾಗ ಅಲ್ಲಿ ಅನಾಹುತ ಆಗುತ್ತಿವೆ. ಪಾರ್ಕಿಂಗ್ ಇಲ್ಲದ ಹೋಟೆಲ ಮಾಲಕರು ಪಾರ್ಕಿಂಗ್ ವ್ಯವಸ್ಥೆ ಮಾಡಬೇಕು. ಅಲ್ಲಿ ಅಪಘಾತ ಮೇಲಿಂದ ಮೇಲೆ ಆಗುತ್ತಾ ಇದೆ. ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಇನ್ನು ಮುಂದೆ ಅಲ್ಲಿ ಯಾವ ರೀತಿ ವ್ಯವಸ್ಥೆ ಮಾಡುತ್ತಾರೆಂದು ಕಾದು ನೋಡೋಣ. ಶ್ರೀ ರಾಘವೇಂದ್ರ ವೈಭವ್ ಹೋಟೆಲ್ನಲ್ಲಿ ಉಪಹಾರ ಸೇವಿಸಲಿಕ್ಕೆ ಜನರೇ ತೀರ್ಮಾನ ತೆಗೆದುಕೊಳ್ಳಬೇಕಾಗಿದೆ. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನಿಲ್ ಲಾಳಗೆ, CL9 Kannada news, Hukkeri.
ಅದೇನ ಅಲ್ಲೇ ಬಿಡ್ರಿ, ಹೇಳ್ತೇನೆ. ಬಸ್ ಡ್ರೈವರ್ಗಳು ಯಾರು ಜೀವ ತಗೊಂಡ್
ಸರ್, ಗಾಡಿ ಬಿಡು ಬಿಡಬೇಡ್ರಿ.
ಗಾಡಿ ಎಲ್ಲಿ ತೆಗಿತೀರಿ ನೀವು?
ಮತ್ತೆ ತೆಗ್ಯಾತಾರಲ್ಲ.